ಸ್ನೇಹಿತರೆ ನಮಸ್ಕಾರ. ಈ ಒಂದು BSNL ಕಡಿಮೆ ಬೆಲೆಯಲ್ಲಿ ಹೆಚ್ಚಿನ ಒಂದು ದಿನದ ವ್ಯಾಲಿಡಿಟಿ ಪಡೆಯಲು ಒಂದು ಹೊಸ ಅವಕಾಶವನ್ನು ಕೊಟ್ಟಿದೆ ಸ್ನೇಹಿತರೆ. ಸ್ನೇಹಿತರೆ ಹೌದು, ಸರ್ಕಾರಿ ಸ್ವಾಮ್ಯದ ಒಂದು ಟೆಲಿಕಾಂ ಕಂಪ್ನಿ ಏನಿದೆ BSNL, ತನ್ನ ಒಂದು ಗ್ರಾಹಕರಿಗೆ ದಿನನಿತ್ಯದ ಒಂದು ಕೈಗೆಟುಕುವಂಥ ಒಂದು ದರದಲ್ಲಿ ರೀಚಾರ್ಜ್ ಪ್ಲಾನ್ಗಳನ್ನು ನೀಡ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, BSNL ಪ್ಲಾನ್ಗಳು ಟ್ರೆಂಡ್ ಆಗಿವೆ. ಜೊತೆಗೆ BSNLನಲ್ಲಿ ಪ್ರತಿ ಬಜೆಟ್ಗೂ ರೀಚಾರ್ಜ್ ಪ್ಲಾನ್ಗಳು ಕಾಣಬಹುದು ಸ್ನೇಹಿತರೆ. ಕಂಪನಿಯ ರೀಚಾರ್ಜ್ ಪ್ಲಾನ್ಗಳು ಹೆಚ್ಚಾಗಿ ಅಗ್ಗವಾಗಿದ್ದು ಜಿಯೋ, ಏರ್ಟೆಲ್ ಮತ್ತು ಬೇರೆ ಥರದ ಒಂದು ನೆಟ್ವರ್ಕ್ಗಳಿಗಿಂತ ತುಂಬ ಪ್ರಯೋಜನ ನೀಡ್ತಾ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಖಾಸಗಿ ಕಂಪನಿಗಳಿಗಿಂತ BSNL ಪ್ಲಾನ್ಗಳು ತುಂಬ ಅಗ್ಗವಾಗಿದ್ದು BSNLನ ಒಂದು ಪೋರ್ಟ್ಫೋಲಿಯೋದಲ್ಲಿ ಇಂಥ ಒಂದು ಹಲವು ರೀಚಾರ್ಜ್ಗಳು ಲಭ್ಯ ಇದ್ದಾವೆ ಸ್ನೇಹಿತರೆ ನಿಮಗೆ. ಸ್ನೇಹಿತರೆ, ಇನ್ನು ರೀಚಾರ್ಜ್ ಪ್ಲಾನ್ ನೋಡೋದಾದರೆ ಈ ಒಂದು ಅಗ್ಗದ BSNL plan 60 ದಿನಗಳವರೆಗೆ ವ್ಯಾಲಿಡಿಟಿ ಬರುತ್ತೆ. ಈ ಒಂದು ಪ್ಲಾನ್ನಲ್ಲಿ 91 ರೂಪಾಯಿ ನೀವು ರೀಚಾರ್ಜ್ ಮಾಡಿದರೆ 60 ದಿನಗಳವರೆಗೆ ವ್ಯಾಲಿಡಿಟಿ ಇರುತ್ತೆ ಸ್ನೇಹಿತರೆ. ಏರ್ಟೆಲ್, ಜಿಯೋ ಮತ್ತು VIಗೆ ಕಂಪೇರ್ ಮಾಡಿದರೆ ಇದು ತುಂಬ ಪ್ರಯೋಜನವಾಗಿ ಇದೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, BSNL 91 ರೂಪಾಯಿ ನೀವೇನಾದರೂ ರೀಚಾರ್ಜ್ ಮಾಡಿದರೆ ಸ್ನೇಹಿತರೆ, ಇನ್ನು BSNLನಲ್ಲಿ 91 ರೂಪಾಯಿ ರೀಚಾರ್ಜ್ ಏನಾದರೂ ಮಾಡಿದರೆ ನೀವು 15 ಪೈಸೆ ದರದಲ್ಲಿ ವಾಯ್ಸ್ ಕರೆಗಳನ್ನು ನೀವು ಪಡಿತೀರಿ. ಇದಲ್ಲದೆ ಮುಂಬೈ ಮತ್ತು ದೆಹಲಿಯಲ್ಲಿ MTNL ನೆಟ್ವರ್ಕ್ನ ಸೇರಿದಂತೆ ಒಂದು ಹೋಮ್ LSA ಮತ್ತು ಅಂತಾರಾಷ್ಟ್ರೀಯ ರೋಮಿಂಗ್ ಡೇಟಾವನ್ನು 1 ಪೈಸೆ ಪರ್ ಒಂದು ಸೆಕೆಂಡ್ಗೆ ತಗೊಳ್ತೀರಿ ಸ್ನೇಹಿತರೆ. ಅದ್ರ ಜೊತೆಗೆ ನಿಮ್ಮ ಒಂದು ಕಡಿಮೆ ವೆಚ್ಚದಲ್ಲಿ ಸಿಮ್ ದೀರ್ಘ ಒಂದು ಅಂದರೆ ಟೈಮ್ ಭಾಳ ದಿನ ಟೈಮ್ ಆ್ಯಕ್ಟಿವೇಟ್ ಆಗಿರುತ್ತೆ. ಈ ಒಂದು BSNL plan ನಿಮಗೆ ಸೂಕ್ತವಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪ್ಲಾನ್ನ ಟಾಕ್ ಟೈಮ್ ವೋಚರ್ ತೆಗೆದುಕೊಂಡು ಕರೆ ಸೌಲಭ್ಯವನ್ನು ಸಹ ನೀವು ಪಡೆಯಬಹುದು ಸ್ನೇಹಿತರೆ. ಸೆಕೆಂಡ್ಗೆ 15 ಪೈಸೆ ದರದಲ್ಲಿ ಒಂದು ಹಣವನ್ನು ಖರ್ಚು ಮಾಡಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.